ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು ನೀನೆ ಕಲಿಸಿಕೊಟ್ಟೆ ಸಮಾನ.
ಆತ್ಮೀಯರೇ, ನಮಸ್ಕಾರ ಎಲ್ಲರಿಗೂ ಕೂಡ. ಇದು ಪ್ರಜಾಪ್ರಭುತ್ವದ ದೇಶ. ಈ ದೇಶದಲ್ಲಿನ ಪ್ರಜಾಪ್ರಭುತ್ವ ಗಟ್ಟಿಗೊಳ್ಳಬೇಕು, ಗಟ್ಟಿಯಾಗಿ ಉಳಿಯಬೇಕು ಅಂತಂದ್ರೆ ಮುಂದಿನ ನಾಯಕರಾಗಿರುವಂತಹ ವಿದ್ಯಾರ್ಥಿಗಳಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಕಲ್ಪನೆಯ ಬಗ್ಗೆ ನೈಜ ಅರಿವನ್ನ ಮೂಡಿಸುವಂತಹದ್ದು, ಜೊತೆಗೆ ಮತದಾನವನ್ನ ಮಾಡುವಂಥದ್ದು ಪ್ರತಿಯೊಬ್ಬರ ಹಕ್ಕು ಮತ್ತು ಜವಾಬ್ದಾರಿ ಅನ್ನುವಂಥದ್ದನ್ನ ತಿಳಿಸಿಕೊಡುವುದಕ್ಕಾಗಿ ಇಂದು ಪ್ರತಿ ಶಾಲೆಯಲ್ಲಿಯೂ ಕೂಡ ಶಾಲಾ ಸಂಸತ್ತುಗಳನ್ನ ರಚನೆ ಮಾಡಲಾಗ್ತಾ ಇದೆ. ಅದೇ ರೀತಿಯಾಗಿ ನಮ್ಮ ಸರ್ಕಾರಿ ಪ್ರೌಢಶಾಲೆ ಕುಳಲಿಯಲ್ಲಿಯೂ ಕೂಡ ನಾವು ಈ ದಿವಸ ಅಂದ್ರೆ ದಿನಾಂಕ 13/7/2024ರಂದು ಶಾಲಾ ಸಂಸತ್ತಿನ ಚುನಾವಣೆಗಳನ್ನ ನಡೆಸಿದ್ವಿ. ಸೊ ಈ ಶಾಲಾ ಸಂಸತ್ತಿನ ಚುನಾವಣೆಯ ವೈಶಿಷ್ಟ್ಯತೆಗಳು ಏನು ಅಂತಂದ್ರೆ, ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕವಾಗಿ ಪಿಂಕ್ ಬೂತ್ ಅನ್ನ ನಿರ್ಮಾಣ ಮಾಡುವುದರ ಮೂಲಕ ವಿದ್ಯಾರ್ಥಿಗಳು ಪಿಂಕ್ ಬೂತ್ ನಲ್ಲಿ ಮತದಾನವನ್ನ ಮಾಡಿದ್ರು. ಜೊತೆಗೆ ಇವಿಎಂ ಮತಯಂತ್ರದ ಮೂಲಕ ಮತದಾನವನ್ನ ಮಾಡಿಸುವುದರ ಮೂಲಕ ಮತಯಂತ್ರದ ಬಳಕೆಯ ಬಗ್ಗೆಯೂ ಕೂಡ ಮಕ್ಕಳಿಗೆ ಮಾಹಿತಿಯನ್ನ ನೀಡಲಾಯಿತು. ಹಾಗೇನೆ ಈ ಒಂದು ಮತದಾನದ ವ್ಯವಸ್ಥೆಯಲ್ಲಿ ಶಾಂತಿ ಮತ್ತು ಸುವ್ಯವಸ್ಥೆಯನ್ನ ಕಾಪಾಡುವುದಕ್ಕಾಗಿ ಇರುವಂತಹ ಪೊಲೀಸ್ ವ್ಯವಸ್ಥೆಯ ಹಾಗೆಯೇ ಸ್ಕೌಟ್ ವ್ಯವಸ್ಥೆಯನ್ನ ಮಾಡಿ ಮಕ್ಕಳಿಗೆ ನೈಜ ಮತಗಟ್ಟೆಯ ಚಿತ್ರಣವನ್ನ ಕೊಡುವಂತಹ ಕೆಲಸವನ್ನ ನಮ್ಮ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಎಲ್ಲ ಶಿಕ್ಷಕ ಬಳಗ ಕೂಡ ಮಾಡುವಂತಹ ಕೆಲಸವನ್ನ ಮಾಡಿದ್ವಿ. ಆ ಒಂದು ಚುನಾವಣೆಯ ಝಲಕನ್ನ ನೋಡ್ಕೊಂಡ್ ಬರೋಣ ಬನ್ನಿ.
2024-25ನೇ ಸಾಲಿನ ಶಾಲಾ ಸಂಸತ್ ರಚನೆಯನ್ನ ನಾವು ಈ ವರ್ಷ 13ನೇ ತಾರೀಕಿನ ದಿವಸ ಚುನಾವಣೆ ಮಾಡ್ಬೇಕಂತ ಮಾಡೇವಿ.
ಮತವ ನೀಡು ಮನುಸ, ಇದು ನಿನ್ನ ಮೊದಲ ಕೆಲಸ. ಮತವ ನೀಡು ಮನುಸ, ಇದು ನಿನ್ನ ಮೊದಲ ಕೆಲಸ. ದೇಶ ಎಂದ ಮೇಲೆ ನೀ ಪ್ರಜೆಯಲ್ಲವೇನೋ? ದೇಶ ಎಂದ ಮೇಲೆ ನೀ ಪ್ರಜೆಯಲ್ಲವೇ?
ಮತದಾರ ಬಾಂಧವರೇ, ನಮಸ್ಕಾರಗಳು. ನಾನು ಕಾವ್ಯಗಣಿ, 10ನೇ ಎ ತರಗತಿಯ ವಿದ್ಯಾರ್ಥಿನಿ. ಮತಕ್ಷೇತ್ರದಿಂದ ಶಾಲಾ ಸಂಸತ್ ಚುನಾವಣೆ ಸ್ಪರ್ಧಿಸಿದ್ದು, ದಿನಾಂಕ 13/7/2024ರಂದು ನಡೆಯುವ ಚುನಾವಣೆಯಲ್ಲಿ ನಿಮ್ಮ ಅಮೂಲ್ಯವಾದ ಮತವನ್ನು ನನಗೆ ಹಾಕಿ.
ನಾನು ಪ್ರತೀಕ್ಷಾ ಫರೀದ್, 10ನೇ ಬಿ ತರಗತಿಯ ವಿದ್ಯಾರ್ಥಿನಿಯರ ಮತಕ್ಷೇತ್ರದಿಂದ ಶಾಲಾ ಸಂಸತ್ ಚುನಾವಣೆಗೆ ಸ್ಪರ್ಧಿಸಿದ್ದು, ದಿನಾಂಕ 13/7/2024ರಂದು ನಡೆಯುವ ಮತದಾನದಲ್ಲಿ ನಿಮ್ಮ ಅಮೂಲ್ಯವಾದ ಮತವನ್ನು ನನಗೆ ನೀಡಿ ಆರಿಸಿ ತರಬೇಕೆಂದು ಕೇಳಿಕೊಳ್ಳುತ್ತೇನೆ.
ನಾನು ಚಿದಾನಂದ್. ನಮ್ಮ ಶಾಲೆಯಲ್ಲಿ ನಡೆಯುತ್ತಿರುವ ಶಾಲಾ ಸಂಸತ್ ಚುನಾವಣೆಯಲ್ಲಿ 8ನೇ ತರಗತಿ ವಿದ್ಯಾರ್ಥಿಗಳ ಕ್ಷೇತ್ರಕ್ಕೆ ಸ್ಪರ್ಧಿಸುತ್ತಿದ್ದು, ದಿನಾಂಕ 13/7/2024ರಂದು ನಡೆಯುವ ಚುನಾವಣೆಯಲ್ಲಿ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ನನ್ನನ್ನು ಆರಿಸಿ ತರಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
24-25ನೇ ಸಾಲಿನಲ್ಲಿ ನಮ್ಮ ಸರ್ಕಾರಿ ಪ್ರೌಢಶಾಲೆ ಕುಳಲಿ ಶಾಲಾ ಸಂಸತ್ತು ಅಥವಾ ಶಾಲಾ ಮಂತ್ರಿಮಂಡಲವನ್ನು ರಚನೆ ಮಾಡ್ತಾ ಇದ್ದೀವಿ. ಈ ಒಂದು ಚುನಾವಣಾ ಕಾರ್ಯಕ್ಕೆ ನಿಮಗೆ 8 ಜನರಿಗೆ ನಾವು ಚುನಾವಣಾಧಿಕಾರಿಗಳು ಅಂತ ಹೇಳಿ ನೇಮಕ ಮಾಡಿದ್ವಿ. ಇದ್ರಾಗ ಒಟ್ಟ 4 ಮಂದಿ ಯಾಕಂದ್ರ ಒಬ್ರು PR ಇರ್ತಾರೆ, ಒಬ್ರು APR ಇರ್ತಾರೆ, ಇಬ್ರು PO ಅಂತ ಕೆಲಸ ಮಾಡ್ಬೇಕಾಗುತ್ತೆ. PR ಒಬ್ರು, APR ಒಬ್ರು, ಒಬ್ರು PO. ಏನೇನ್ ಕೆಲಸ ಅಂತೇಳಿ ನೋಡೋದಾದ್ರೆ, ಮೊದಲನೇದು PR ಇದ್ದವರು ಇಡೀ ಚುನಾವಣಾ ಮತಗಟ್ಟೆ ಐತಲ್ಲ, ನೀವೇನ್ ಕೆಲಸ ಮಾಡ್ತೀರಿ ಆ ಮತಗಟ್ಟೆ ಸಂಪೂರ್ಣ ಜವಾಬ್ದಾರಿ ನಿಮ್ಮದಾಗಿರ್ತದೆ. ಎರಡನೇದು APR ಅವರ ಕೆಲಸ ಏನು ಅಂದ್ರೆ, ಓಟ್ ಹಾಕಕ್ ಬಂದಂತ ವ್ಯಕ್ತಿ ಹೆಸರನ್ನ ಜೋರಾಗಿ ಹೊರಗೆ ಹೇಳ್ಬೇಕು. ಫಾರ್ ಎಕ್ಸಾಂಪಲ್, ಇಲ್ಲಿ ಐತಿ ಸದ್ಯಕ್ಕೆ ಅನಿತಾ ದೇವೇಂದ್ರ ಪೋಟ್, ಇದನ್ನ ಹೇಳ್ಬೇಕು. APR ಇದ್ದವರು ಹೇಳ್ಬೇಕು. ಈ ಲಿಸ್ಟ್ APR ಕಡೆ ಇರ್ತೈತಿ. ಜೋರಾಗಿ ಹೆಸರನ್ನ ಓದಿ ಹೇಳಿ ಆ ಹೆಸರನ್ನ ಏನ್ ಮಾಡ್ಬೇಕ್ರಿ, ಅಂಡರ್ಲೈನ್ ಮಾಡ್ಬೇಕು. ಗಂಡ್ಮಕ್ಳಿಗೆ ಅಂಡರ್ಲೈನ್ ಮಾಡ್ಬೇಕು. ಅಂದ್ರ ಇಲ್ಲಿ APR ಯಾರ ಕೆಲಸ ಮಾಡ್ತಾರೆ ಹೇಳ್ತೇನೆ, ಯಾರು APR, ಯಾರು PR ಮಾಡ್ಬೇಕು, ಯಾರು APR ಮಾಡ್ಬೇಕು ಹೇಳ್ತೀನಿ. ಅವರು ಈ ಕೆಲಸವನ್ನ ಮಾಡ್ಬೇಕಂತ. ಇನ್ನ ಹುಡುಗಿಯರಿದ್ರೆ, ಹೆಣ್ಮಕ್ಳು ಇದ್ರ ತಿಳ್ಕೊಳ್ಳಿ. ಹುಡುಗಿಯರಿದ್ರಂದ್ರ ಫಾರ್ ಎಕ್ಸಾಂಪಲ್ ಅನಿತಾ ಅಂತದ ತಿಳ್ಕೊಳ್ಳಿ. ಇವ್ರಿಗೆ ಸಹಿತ ಕೆಂಪು ಕಡ್ಡಿ ಪೆನ್ ಕೊಟ್ಟಿರ್ತೇವೆ. ಇಲ್ಲಿ ಏನ್ ಮಾಡ್ಬೇಕಂದ್ರ ಹೆಸರಿನ ಕೆಳಗ ಅಂಡರ್ಲೈನ್ ಮಾಡ್ಬೇಕು. ಮಾಡಿ ಕ್ರಮ ಸಂಖ್ಯೆ ಮೇಲೆ ರೈಟ್ ಮಾರ್ಕ್. ಮುಂದ ಥರ್ಡ್ ಪೋಲಿಂಗ್ ಆಫೀಸರ್ ಅಂತ ಇರ್ತಾನೆ, PO ಇಬ್ರು ಅದಾರ, ಹೌದಿಲ್ಲ? ಇವ್ರ ಕೆಲಸ ಏನಂದ್ರ ಒಬ್ಬ PO ಕೈಯಾಗ ಮಾರ್ಕರ್ ಕೊಟ್ಟಿರ್ತೀವಿ, ಪರ್ಮನೆಂಟ್ ಮಾರ್ಕರ್. ಅವ್ರ ಏನ್ ಮಾಡ್ಬೇಕಂದ್ರ ಎಡಗೈ ತೋರು ಬೆರಳಿಗೆ, ಈ ಬೆರಳಿಗೆ ಮಸಿ ಹಚ್ಬೇಕು. ಮಸಿ ಹೆಂಗ್ ಹಚ್ಬೇಕಂದ್ರೆ ಇಲ್ಲಿ ಇಲ್ಲಿ ಮನೆ ತೆಗೆದು ಬರ್ತೈತಿ, ಇಲ್ಲಿ ಇಲ್ಲಿಂದ ಹಿಡಿದು ಏಕ ಉಗುರಿನ ತಕ ಇಲ್ಲಿ ಮಸಿ ಹಚ್ಬೇಕು. ಆಮೇಲೆ ನಾಲ್ಕನೇ ಪೋಲಿಂಗ್ ಆಫೀಸರ್ ಕೆಲಸ ಏನು ಅಂತಂದ್ರ, ಈ ನಾಲ್ಕನೇ ಪೋಲಿಂಗ್ ಆಫೀಸರ್ ಇಲ್ಲಿ ಮೊಬೈಲ್ನಾಗ ಬ್ಯಾಲೆಟ್ ಕೊಡೋದಿರ್ತೈತಿ. ಬ್ಯಾಲೆಟ್ ಅಂತ ಹೇಳಿ ಒತ್ತಬೇಕು, ಬ್ಯಾಲೆಟ್ ಅಂತ ಕೊಡೋದು.
ಮತವ ನೀಡು ಮನುಸ, ಇದು ನಿನ್ನ ಮೊದಲ ಕೆಲಸ. ಮತವ ನೀಡು ಮನುಸ, ಇದು ನಿನ್ನ ಮೊದಲ ಕೆಲಸ.
ದೇಶ ಸೇವೆ ಭಕ್ತಿ ಮತ ಶಕ್ತಿಯಾಗಬೇಕು, ಯುವ ಜನ ಜೊತೆಗೆ ಜಾಗೃತಿ ಮೂಡಬೇಕು. ದೇಶ ಸೇವೆ ಭಕ್ತಿ ಮತ ಶಕ್ತಿಯಾಗಬೇಕು, ಯುವ ಜನ ಜೊತೆಗೆ ಜಾಗೃತಿ ಮೂಡಬೇಕು. ಮನೆ ಮನಗಳಲ್ಲಿ ಹಳ್ಳಿ ನಗರದಲ್ಲಿ ಮತವ ಹಾಕಿರೆಂದು ಕರೆಯ ನೀಡಬೇಕು. ಮನೆ ಮನಗಳಲ್ಲಿ ಹಳ್ಳಿ ನಗರದಲ್ಲಿ ಮತವ ಹಾಕಿರೆಂದು ಕರೆಯ ನೀಡ.
ಮತವನ್ನು ಚಲಾಯಿಸಿ ಬಂದ್ರಿ, ಮೊಟ್ಟ ಮೊದಲ ಬಾರಿಗೆ ಮತವನ್ನು ಚಲಾಯಿಸಿದ್ರಿ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ?
ಫಸ್ಟ್ ಟೈಮ್ ಮತ ಚಲಾಯಿಸಿ, ಎಲ್ಲರೂ ಮತ ಚಲಾಯಿಸಿ, ಯಾರು ಮಿಸ್ ಮಾಡಬೇಡಿ, ನಿಮ್ಮ ಮತ.
ಓಕೆ, ಧನ್ಯವಾದಗಳು. ತೋರಿಸ್ತೈತಿ ಕ್ಯಾಂಡಿಡೇಟ್ 1 ಅಂಕಿತ ಕಳ್ಳಿಮನಿ ಅದಾಳ. ಕ್ಯಾಂಡಿಡೇಟ್ 1 ಎಷ್ಟು ಓಟ ತೋರಿಸ್ತೈತಿ, ಕ್ಯಾಂಡಿಡೇಟ್ 2 ಎಷ್ಟು ಓಟ ತೋರಿಸ್ತೈತಿ. ರಿಸಲ್ಟ್ ಕೊಡ್ಲಿ. ಕಂಪ್ಯೂಟಿಂಗ್ ರಿಸಲ್ಟ್. ಕ್ಯಾಂಡಿಡೇಟ್ 1 8, ಕ್ಯಾಂಡಿಡೇಟ್ 2 16. ಕರೆಕ್ಟ್ ಐತಿ? ಇನ್ನೊಂದ್ಸಲ ನೋಡ್ತೇನೆ ಮತ್ತೆ ಬೇಡ? ಓಕೆ.
ಬೇಕು. ನಿಸ್ವಾರ್ಥ ಸೇವೆಗೆ ಬೆಂಬಲ ಇರಲಿ ಹೀಗೆ, ದೇಶಕ್ಕಾಗಿ ದುಡಿಯೋ ಶುದ್ಧ ಭಾವದೊಳಗೆ ಬದ್ಧನಾಗಿ ನಡೆಯೋ, ನೀ ಸಿದ್ಧನಾಗಿ ಇಳಿಯೋ. ಮತವ ನೀಡು ಮನುಸ, ಇದು ನಿನ್ನ ಮೊದಲ ಕೆಲಸ. ಮತವ ನೀಡು ಮನುಸ, ಇದು ನಿನ್ನ ಮೊದಲ ಕೆಲಸ.
ರಿಸಲ್ಟ್ ಕೊಡ್ಲಿ. ಕ್ಯಾಂಡಿಡೇಟ್ 1 16, 2 9.
ಮತದಾನ ದಿನದಿ ಮತಗಟ್ಟೆಗೋಗಬೇಕು, ಮನಸ್ಸಿನಿಚ್ಛೆಯಂತೆ ನೀನು ಓಟು ಹಾಕಬೇಕು. ಮತದಾನ ದಿನದಿ ಮತಗಟ್ಟೆಗೋಗಬೇಕು, ಮನಸ್ಸಿನಿಚ್ಛೆಯಂತೆ ನೀನು ಓಟು ಹಾಕಬೇಕು.